ಇತ್ತೀಚಿನ ದಿನಗಳಲ್ಲಿ ವ್ಯಾಪಾರದಲ್ಲಿ ಕೂಡ ಜಾತಿನ ಹುಡುಕುವಂಥ ಒಂದು ಪ್ರಮೇಯಗಳು ಹೆಚ್ಚಾಗ್ತಾ ಇದೆ. ಗಮನಿಸ್ಬೋದು, ಈ ವ್ಯಾಪಾರದಲ್ಲೂ ಕೂಡ ಈಗ ಜಾತಿ ಧರ್ಮ ಅಂತ ಒಂದು ತಂದಿಡೋವಂಥ ಪ್ರಯತ್ನಗಳು ನಡೀತಾ ಇದೆ. ಹಾಗಾಗಿ ಕಳೆದ ಐದು ವರ್ಷಗಳಿಂದ ಈ ಕೋಲಾರ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಪ್ರತಿ ವರ್ಷ ಅಂದರೆ ದೀಪಾವಳಿ ಸಂದರ್ಭದಲ್ಲಿ ಪಟಾಕಿಗಳು ಇಲ್ಲಿ ಮಳಿಗೆಗಳು ಇಡ್ತವೆ. ಇದರ ಜೊತೆಯಲ್ಲಿ ಪಟಾಕಿಗಳನ್ನ ಕೊಂಡುಕೊಳ್ಳೋದಕ್ಕೆ ಬರೋ ಗ್ರಾಹಕರು ಇವ್ರ ಹತ್ರ ಊದ್ಬತ್ತಿ ಅಂದರೆ ಪಟಾಕಿ ಹಚ್ಚೋ ಊದ್ಬತ್ತಿನ ಕೊಂಡ್ಕೊಳ್ತಾರೆ. ಇವ್ರನ್ನ ಕಳೆದ ಐದು ವರ್ಷಗಳಿಂದ ಗಮನಿಸ್ತಾ ಇದ್ದೀನಿ ನಾನು. ನೋಡಿ, ಈ ಹಿರಿಯರಿದ್ದಾರಲ್ಲ, ಇವರು ವ್ಯಾಪಾರ ಮಾಡ್ತಾ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ನೋಡಿ, ಇಕ್ಬಾಲ್ ಅವ್ರನ್ನ ಮಾತಾಡ್ಸೋಣ. ಇವರು ಐದು ವರ್ಷಗಳಿಂದ ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಇವರು ಹೇಳ್ದಂಗೆ ಇಪ್ಪತ್ತು ವರ್ಷಗಳಿಂದ ಊದ್ಬತ್ತಿ ವ್ಯಾಪಾರ ಮಾಡ್ತಾ ಇದ್ದಾರಂತೆ. ಅಣ್ಣ, ವ್ಯಾಪಾರ ಹೆಂಗೆ ಅನಿಸ್ತಾ ಇದೆ?
ಸುಮಾರು ನಾವು ಅಷ್ಟು ದೊಡ್ಡದಿಲ್ಲ, ಮೀಡಿಯಮ್ಮ ಮಾಡ್ಕೊಂಡಿದ್ದಾನೆ.
ಹಾಂ ಹ್ಞೂ ಅಲ್ಲ, ಪ್ರತಿ ವರ್ಷವೂ ಇಲ್ಲಿ ಹಬ್ಬದ ಸಂದರ್ಭದಲ್ಲಿ ಮಾರ್ತೀರಾ?
ಹಾಂ, ಮಾಡಿ
ಹಬ್ಬ ಬಿಟ್ಟು ಬೇರೆ ಯಾವಾಗಾರ ಮಾರ್ತೀರಾ?
ಮಾಡ್ತಾಯಿದ್ದೆ ಮನೆಯಲ್ಲಿ.
ಹಾಂ, ಮನೇಲಿ ಮಾರ್ತೀರಾ?
ಹಾಂ,
ಅಂದರೆ ಈ ಇತ್ತೀ ಇತ್ತೀಚಿನ ದಿನಗಳಲ್ಲಿ ಜಾತಿ ರಾಜಕಾರಣ ಹೆಚ್ಚಾಗಿದೆ. ಏನಪ್ಪ ಅಂದರೆ ಅವ್ರ ಹತ್ರ ಖರೀದಿ ಮಾಡಬಾರ್ದು, ಇವ್ರ ಹತ್ರ ಖರೀ ಮಾ ಖರೀದಿ ಮಾಡಬಾರ್ದು ಅಂತ. ನಿಮ್ಗೆ ಇದ್ರ ಬಗ್ಗೆ ಏನಾದರೂ ಅನಿಸ್ತದಾ?
ಇಲ್ಲ ಇಲ್ಲ.
ಹಾಂ ಹಾಂ ನಿಮ್ಗೆ ಆ ಥರ ಏನೋ ಅನುಭವ ಆಗಿಲ್ಲ.
ಹಾಂ ಹಾಂ
ಒಂದು ಬತ್ತಿ ಎಷ್ಟಕ್ಕೆ ಮಾರ್ತೀರಾ?
ಹತ್ತು ರೂಪಾಯಿಗೆ ಮಾರ್ತೀನಿ.
ಹಾಂ, ದಿನಕ್ಕೆ ಎಷ್ಟು ವ್ಯಾಪಾರ ಮಾಡ್ತೀರಾ?
ದಿನಕ್ಕೆ ಅಂದರೆ ಮೂರು ದಿವಸನೇ ಮಾಡೋದು.
ಹಾಂ,
ಒಂದು ಹತ್ತು ಸಾವಿರ ಹತ್ತು ಸಾವಿರ ಮಾಡಿ.
ಹತ್ತು ಸಾವಿರ ರೂಪಾಯಿನ ವ್ಯಾಪಾರ ಮಾಡ್ತೀರಾ?
ಹಾಂ, ಐದು ನಾಲ್ಕು.
ಐದು ದಿವಸಕ್ಕೆ ಹತ್ತು ಸಾವಿರ ರೂಪಾಯಿ ವ್ಯಾಪಾರ ಮಾಡ್ತೀರಾ?
ಹಾಂ,
ವ್ಯಾಪಾರ ಜೋರಾಗಿದೆಯಾ?
ಸುಮಾರು ಆಯಿತು.
ಅಲ್ಲ, ನೀವು ಅವಾಗಲೇ ಹೇಳಿದ್ರಲ್ಲ, ನಾನು ಎಸ್ ಎಲ್ ಸಿ ಓದಿದ್ದೀನಿ ಆ ಕಾಲದಲ್ಲಿ ಅಂತ ಹೇಳಿದ್ರಲ್ಲ, ಎಲ್ಲಿ ಓದಿದ್ದು ನೀವು?
ಹಾಂ, ಹೌದು, ಇದೇ ಜೂನಿಯರ್ ಕಾಲೇಜ್.
ಹಾಂ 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 ಗಮನಿಸ್ಬೋದು, ನಾವು ಹಿಂದೂ, ಮುಸ್ಲಿಂ, ಜೈನ, ಕ್ರೈಸ್ತ ಅಂತ ಕಿತ್ತಾಡಿ ಇದು ಮಾಡ್ತಾಯಿದ್ದಾರೆ. ಅಂದರೆ ನಮ್ಮ ಭಾರತದಲ್ಲಿ ಈ ಥರ ಒಂದು ಪ್ರಕರಣಗಳು ಹೆಚ್ಚಾಗ್ತದೆ. ಇಲ್ಲಿ ಪ್ರತಿ ವರ್ಷವೂ ಇಲ್ಲಿ ದೀಪಾವಳಿ ಸಂದರ್ಭದಲ್ಲಿ ಬತ್ತಿಗಳು ಮಾರೋರು ಬಹುತೇಕ ಮುಸ್ಲಿಂ ಕುಟುಂಬಕ್ಕೆ ಸೇರಿದ ವ್ಯಕ್ತಿಗಳಾಗಿರ್ತಾರೆ.